ಇನ್ನು ಗಣಪತಿಯ ಮೆರವಣಿಗೆಯ ಸಂದರ್ಭದಲ್ಲಿ KalluToorataದ ಪ್ರಕರಣ ಆಗಿದೆ. ಬಹಳಷ್ಟು ಸಂಚಲನಕ್ಕೆ ಕಾರಣ ಆಗ್ತಿದೆ ಈ ಪ್ರಕರಣ. ಈ ಬಗ್ಗೆ ಒಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಮದ್ದೂರು ದಗ ದಗ ಅಂತ ಇದೆ. ಗಣಪತಿಯ ಮೆರವಣಿಗೆಯ ಸಂದರ್ಭದಲ್ಲಿ KalluToorata ಮಾಡಿರೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಳೆ ಮದ್ದೂರು ಬಂದ್ಗೆ ಹಿಂದೂ ಸಂಘಟನೆಗಳು ಕರೆ ಕೊಟ್ಟಿದ್ದಾವೆ. ಮದ್ದೂರಿನಲ್ಲಿ ನಾಳೆಯೂ ಕೂಡ ಮುಂದುವರೆದಿದೆ ನಿಷೇಧಾಜ್ಞೆ. ಇದರ ನಡುವೆಯೂ ಕೂಡ ಮದ್ದೂರು ಪಟ್ಟಣದಲ್ಲಿ ಪೊಲೀಸರು ಹೈ ಅಲರ್ಟ್ ಅನ್ನ ಈಗಾಗಲೇ ಇಟ್ಟಿದ್ದಾರೆ. ಮೂಲೆ ಮೂಲೆಯಲ್ಲೂ ಕೂಡ ಹದ್ದಿನ ಕಣ್ಣಿಟ್ಟಿದ್ದಾರೆ ಪೊಲೀಸರು. ನಾಳೆ ಮದ್ದೂರಿಗೆ ಬಿಜೆಪಿ ನಿಯೋಗ ಭೇಟಿಯ ಹಿನ್ನೆಲೆಯಲ್ಲಿ ಅಲರ್ಟ್ ಆಗಿದ್ದಾರೆ. ಗಣಪತಿಯ ಮೆರವಣಿಗೆ ಸಂದರ್ಭದಲ್ಲಿ KalluToorata ಮಾಡಿ ಗಲಭೆ ಆಗಿತ್ತು. ಇವತ್ತು ಕೂಡ ಹಿಂದೂಪರ ಸಂಘಟನೆಗಳು ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡಿದ್ರು. ತದನಂತರ ಪರಿಸ್ಥಿತಿಯನ್ನ ನಿಭಾಯಿಸುವುದಕ್ಕೆ ಪೊಲೀಸರು ಲಾಠಿ ಚಾರ್ಜ್ ಕೂಡ ಮಾಡಿದ್ರು. ತದನಂತರ ಅವರ ಮನವೊಲಿಸಿ ಸ್ವಲ್ಪ ತಣ್ಣಗಾಗಿತ್ತು. ಬಟ್ ಈಗ ನಿಷೇಧಾಜ್ಞೆ ನಾಳೆ ಕೂಡ ಕಂಟಿನ್ಯೂ ಆಗ್ತಿದೆ. ಅದರ ನಡುವೆ ಬಿಜೆಪಿಯ ನಿಯೋಗ ನಾಳೆ ಮದ್ದೂರಿಗೆ ಆಗಮಿಸಲಿದ್ದಾರೆ. ಈಗಾಗಲೇ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಈ ಪ್ರಕರಣ ಒಂದು ಕಡೆಯಲ್ಲಿ ಬಹಳಷ್ಟು ಕೋಮು ಸೂಕ್ಷ್ಮತೆಯನ್ನ ಪಡ್ಕೊಳ್ತಾ ಇದ್ರೆ, ಅತ್ತ ರಾಜಕೀಯ ವಾಕ್ಸಮರಕ್ಕೂ ಕೂಡ ಕಾರಣ ಆಗಿದೆ. ಇವತ್ತು ಮದ್ದೂರಿನಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಪೊಲೀಸರು ರೂಟ್ ಮಾರ್ಚ್ ಮಾಡಿದ್ರು. ನಾವಿದ್ದೇವೆ, ಮುಂದೆ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆದಾ ಇದ್ದಂತೆ ನಾವು ನೋಡ್ಕೊಳ್ತೀವಿ ಅನ್ನೋ ನಿಟ್ಟಿನಲ್ಲಿ ಹದ್ದಿನ ಗಣ್ಣಿಟ್ಟಿದ್ದಾರೆ. ಸರ್ಪಗಾವಲೇ ಇದೆ ಪೊಲೀಸರದು. ಬಟ್ ಇವತ್ತು ಯಾವಾಗ ಹಿಂದೂಪರ ಸಂಘಟನೆಗಳು, ಕಾರ್ಯಕರ್ತರು ಆಕ್ರೋಶವನ್ನ ಹೊರಗಾಕಿದ್ರು, ಪ್ರತಿಭಟನೆ ಆಯ್ತು, ಬೆಂಕಿಯನ್ನ ಹಚ್ಚಿ ರಸ್ತೆಯನ್ನ ತಡೆದು ಖಂಡಾತುಂಡವಾಗಿ ಈಗ ನಡೆದಿರುವಂತಹ ಘಟನೆಯನ್ನ ವಿರೋಧಿಸಿದ ಸಂದರ್ಭದಲ್ಲಿ ಆ ಪರಿಸ್ಥಿತಿಯನ್ನ ನಿಭಾಯಿಸುವುದಕ್ಕೆ ಲಾಠಿ ಚಾರ್ಜ್ ಕೂಡ ಆಯ್ತು. ಸಾಕಷ್ಟು ಪರ ವಿರೋಧ ಚರ್ಚೆಗೂ ಕೂಡ ಕಾರಣ ಆಗಿದೆ ಈ ಲಾಠಿ ಚಾರ್ಜ್. ಈ ನಿಟ್ಟಿನಲ್ಲಿ ನಾಳೆಯೂ ಕೂಡ ನಿಷೇಧಾಜ್ಞೆ ಮದ್ದೂರಿನಲ್ಲಿ ಮುಂದುವರಿತಾ ಇದೆ.